ಕೊಟ್ಟೇ ಬಿಡ್ತು ಹೈ ಗ್ರೀನ್ ಸಿಗ್ನಲ್. ಮೈ ಮರೆತ ಈ ಟೀಮ್ ಈಗ ಕಂಗಾಲ್. ನೋಡಿ, ಎಲ್ಲ ಬೆಳವಣಿಗೆಗಳು ನೀವು ಗಮನಿಸ್ತಾ ಇದ್ದೀರಿ, ಕಾಂಗ್ರೆಸ್ಸಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ. ತೆರೆಮರೆಯಲ್ಲಿ ನಡೀತಾ ಇದ್ದಂಥ ಬೆಳವಣಿಗೆಗಳೆಲ್ಲ ಒಂದೊಂದಾಗಿ ತೆರೆ ಮುಂದೆ ಬರ್ತಾ ಇದೆ. ಇವೆಲ್ಲ ನಡೀತಾ ಇರೋದಿದೆಯಲ್ಲ ನೋಡಿ, ಕೆಲವೆಲ್ಲ ಡಿಸಿಷನ್ಸ್ ಆಗಿದೆ. ನಾನು ನಿಮಗೆ ಹೇಳ್ತೀನಿ ಏನೇನು ಡಿಸಿಷನ್ಸ್ ಆಗಿದೆ ಅನ್ನೋದು ಕೂಡ ಹೇಳ್ತೀನಿ, ಮತ್ತು ಯಾವ ದಿಕ್ಕಲ್ಲಿ ಹೋಗ್ತಾ ಇದೆ, ಹೈಕಮಾಂಡ್ ತಲೆಯಲ್ಲಿ ಏನಿದೆ, ಹೈಕಮಾಂಡ್ ಯಾವುದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ, ಮೈ ಮರ್ತವ್ರು ಯಾರು, ಯಾರು ಈಗ ಒಂದು ಹೆಜ್ಜೆ ಮುಂದೆ ಇರೋದು ಯಾರು, ಹಾಗೂ ಅಂತಿಮವಾಗಿ ಕ್ಲೈಮ್ಯಾಕ್ಸಲ್ಲಿ ಟ್ವಿಸ್ಟ್ ಕೊಡೋದು ಯಾರು, ಏನಾಗಲಿದೆ, ನಿಜಕ್ಕೂ ನವೆಂಬರ್ ಕ್ರಾಂತಿ ಆಗುತ್ತಾ, ಸಿಎಂ ಬದಲಾವಣೆ ಆಗುತ್ತಾ, ಅಥವಾ ಇದೇ ಸಿಎಂ ನೇತೃತ್ವದಲ್ಲಿ ಸಚಿವ ಸಂಪುಟ ಪುನರ್ರಚನೆ ಆಗುತ್ತಾ, ನಿಜಕ್ಕೂ ಆಗೋದೇನು? ಎಸ್, ಇದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಎಲ್ರಿಗೂ ಕೂಡ ಈಗ ಪ್ರಶ್ನೆ ಇರೋದು ಅದೇ, ಏನಾಗುತ್ತೆ ಹಾಗಾದರೆ? ಏನೋ ಒಂದಷ್ಟು ಡೆವಲಪ್ಮೆಂಟ್ ಆಗೋದಂತೂ ಗ್ಯಾರಂಟಿ, ಇದು ಎಲ್ರಿಗೂ ಅರ್ಥ ಆಗಿದೆ. ಆದರೆ ಏನಾಗುತ್ತೆ ನೋಡಿ, ಇಲ್ಲಿಯವರೆಗೂ ಆಗಿರುವ ಬೆಳವಣಿಗೆಗಳು ನೋಡೋದಾದ್ರೆ ನೀವು ಈಗ ಮೇನ್ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಯಾವ್ದು ಗೊತ್ತಾ? ಇಲ್ಲಿ ಟರ್ನಿಂಗ್ ಪಾಯಿಂಟ್ ಯಾವುದಂದ್ರೆ, ಇದೇ 13ನೇ ತಾರೀಕು ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಡಿನ್ನರ್ ಮೀಟಿಂಗ್ನ ಅಧಿಕೃತವಾಗಿ ಈಗಾಗಲೇ ಕರೆದಿದ್ದಾರೆ, ಆಹ್ವಾನ ಕೊಟ್ಟಿದ್ದಾರೆ, ಅವರೇ ಹೋಸ್ಟ್ ಮಾಡ್ತಾ ಇದ್ದಾರೆ. ಹಿಂದೆ ಎಲ್ಲ ಹಲವರು ಈ ರೀತಿಯ ಡಿನ್ನರ್ ಮೀಟಿಂಗ್ ಕರೆದಾಗ ಕ್ಯಾನ್ಸಲ್ ಆಗಿತ್ತು, ನಿಮಗೆಲ್ಲ ಚೆನ್ನಾಗಿ ಗೊತ್ತು. ಮತ್ತು ಈಗ ಕರೆದಿರುವಂಥ ಡಿನ್ನರ್ ಮೀಟಿಂಗ್ ಇದೆಯಲ್ಲ, ಈ ಡಿನ್ನರ್ ಮೀಟಿಂಗು ಸಚಿವ ಸಂಪುಟ ಪುನರ್ರಚನೆಯ ಹಿನ್ನೆಲೆಯಲ್ಲಿ ಅನ್ನೋ ಮೆಸೇಜ್ ಕೂಡ ಕನ್ವೆ ಆಗ್ಬಿಟ್ಟಿದೆ. ಇನ್ ಫ್ಯಾಕ್ಟ್ ಸಿದ್ದರಾಮಯ್ಯನವರು ನಿಮಗೆ ಗೊತ್ತಿರಲಿ, ಈ ಡಿನ್ನರ್ ಮೀಟಿಂಗ್ ಮಾಡಬೇಕಿದ್ರೆ ಸುಮ್ಮನೆ ಮಾಡ್ತಿರೋದಲ್ಲ, ಹೈಕಮಾಂಡ್ನ ಎಲ್ಲ ನಾಯಕರ ಗಮನಕ್ಕೂ ತಂದು ಅವರ ಅನುಮತಿಯನ್ನು ಪಡೆದು ಅವರು ಗ್ರೀನ್ ಸಿಗ್ನಲ್ ಕೊಟ್ಟ ಮೇಲೆ ಈ ಡಿನ್ನರ್ ಮೀಟಿಂಗ್ನ ಅವರು ಅನೌನ್ಸ್ ಮಾಡಿರುವಂಥದ್ದು. ಆದರೆ ಮೈ ಮರ್ತವ್ರು ಯಾರು ನೋಡಿ, ಯಾವಾಗ ನವೆಂಬರ್ ಹತ್ತಿರ ಬರ್ತಾ ಇದೆಯೋ ಸಿದ್ದರಾಮಯ್ಯನವರು ತಮ್ಮ ಪಾನ್ನ ಮೂವ್ ಮಾಡಿಬಿಟ್ರು. ಅದೇನಾದರೂ ಆಗಲಿ, ಬಿಹಾರ್ ಚುನಾವಣೆ ಆಗ್ತಿದ್ದ ಹಾಗೆ ಇನ್ನು ಸುಮ್ಮನೆ ಕೂರೋ ಪ್ರಶ್ನೆ ಇಲ್ಲ. 2.5 ವರ್ಷ ಆಗ್ತಿದ್ದ ಹಾಗೆ ಸಚಿವ ಸಂಪುಟ ಪುನರ್ರಚನೆ, ಮೂವರು ಹೆಚ್ಚುವರಿ DCMಗಳು, KPCC ಅಧ್ಯಕ್ಷರ ಬದಲಾವಣೆ, ಇನ್ನೂ ಬಹಳಷ್ಟು ವಿಚಾರ ಇದೆ. ಅವೆಲ್ಲವನ್ನೂ ಕೂಡ ಮಾಡಲಿಕ್ಕೆ ಅನುಮತಿ ಕೊಡ್ತೀವಿ ಅಂತ ಹೈಕಮಾಂಡ್ ಈ ಹಿಂದೆ ಮಾತು ಕೊಟ್ಟಿತ್ತಲ್ಲ, ಸರಿ, ಈಗ ಅದನ್ನು ಅವರು ಮುಂದಿಟ್ಕೊಂಡು ಹೊರಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಅದಕ್ಕೆ ಬೇಕಾಗಿ ಅವರು ದಾಳವನ್ನು ಉರುಳಿಸ್ಬಿಟ್ರು, ತಮ್ಮ ಪಾನ್ನ ಮೂವ್ ಮಾಡಿದ್ರು. ಈಗ DK Shivakumar ಅವರು ಏನೀಗ 3-4 ದಿನದಿಂದ ಮಾಡ್ತಿರೋದಿದೆಯಲ್ಲ, ಅವೆಲ್ಲವೂ ಕೂಡ ರಿಯಾಕ್ಷನ್, ಅವರ ಆ್ಯಕ್ಷನ್ಗೆ ಇವರ ರಿಯಾಕ್ಷನ್. ಈಗ DK brothers ಡೆಲ್ಲಿಗೆ ಹೋಗಿದ್ದು, ವೇಣುಗೋಪಾಲ್ ಅವ್ರನ್ನ ಮೀಟ್ ಆಗಿದ್ದು, ಇಲ್ಲಿ ಇಕ್ಬಾಲ್ ಹುಸೇನ್ ಕೈಯಲ್ಲಿ ಹೇಳಿಕೆ ಕೊಡಿಸೋದು, ಡಾಕ್ಟರ್ ರಂಗನಾಥ್ ಕೈಯಲ್ಲಿ ಹೇಳಿಕೆ ಕೊಡಿಸೋದು, ಇವೆಲ್ಲ ಇದೆಲ್ಲ ಅವರ ರಿಯಾಕ್ಷನ್.
ಅವ್ರು ಅಂದ್ಕೊಂಡಿರಲಿಲ್ಲ ಇಷ್ಟು ಫಾಸ್ಟಾಗಿ, ಅದು ಬಿಹಾರ್ ಎಲೆಕ್ಷನ್ನ ನಡುವೆಯೇ, ಅದು ಬಿಹಾರದ ಚುನಾವಣೆ ತಾರ್ಕಿಕ ಘಟ್ಟಕ್ಕೆ ಬಂದಿರುವ ಹೊತ್ತಿನಲ್ಲಿ ಡೇಟ್ ಅನೌನ್ಸ್ ಆಗಿ ಕ್ಯಾಂಡಿಡೇಟ್ ಲಿಸ್ಟ್ನ ಅನೌನ್ಸ್ ಮಾಡ್ತಿರೋ ಟೈಮಲ್ಲಿ ಇದೆಲ್ಲ ಹೆಂಗೆ ಸಾಧ್ಯ ಅಂತ ಅವ್ರು ಅಂದ್ಕೊಂಡಿದ್ರು. ಆದರೆ ಸಿದ್ದರಾಮಯ್ಯನವರು ಅಸಾಧ್ಯವಾದದ್ದನ್ನು ಸಾಧ್ಯ ಮಾಡಿ ತೋರಿಸುವಂಥ ರಾಜಕಾರಣಿ ಆಗಿರೋದ್ರಿಂದಲೇ ಎರಡೆರಡು ಬಾರಿ ಮುಖ್ಯಮಂತ್ರಿ ಆಗಿರೋದು, ಸುಮ್ಮನೆ ಆಗಿಲ್ಲ ಅವರು. ಆದರೆ ನೋಡಿ, DK Shivakumar ಅವ್ರು ಏನು ಲೆಕ್ಕ ಹಾಕೊಂಡಿದ್ರು, ಬಿಹಾರ್ ಎಲೆಕ್ಷನ್ ಮುಗಿತಾ ಇದ್ದ ಹಾಗೆ ಎಲ್ಲ ಆಟಗಳು ಶುರು ಆಗುತ್ತೆ, ಅವಾಗ ತಾನು ಏನು ಮಾಡಬೇಕು ಅನ್ನೋದು ಅವ್ರ ಪ್ಲಾನ್ ರೆಡಿ ಇತ್ತು. ಇನ್ಫ್ಯಾಕ್ಟ್ ಅವರು ಪ್ಲಾನ್ ಮಾಡಿಲ್ಲ ಅಂತ ಏನಲ್ಲ, ಪ್ಲಾನ್ ಮಾಡಿದ್ರು, ಆದರೆ ಇಷ್ಟು ಬೇಗ ಶುರು ಆಗುತ್ತೆ ಆಟ ಅಂತ ಅವ್ರು ಅಂದ್ಕೊಂಡಿರಲಿಲ್ಲ. ಮತ್ತು ಈ ನಡುವಿನ ಆಟ ಇದೆಯಲ್ಲ, ಇದನ್ನು ಫೇಸ್ ಮಾಡೋದು ಅವ್ರಿಗೆ ಕಷ್ಟವೇ. ಯಾಕಂದರೆ ಹೈಕಮಾಂಡ್ ಹತ್ರ ಹೋದರೂ ಹೈಕಮಾಂಡ್ ಏನಕ್ಕೆ ಕೇರ್ ಮಾಡಲ್ಲ. ಇವರು ಈಗ ಡಿನ್ನರ್ ಮೀಟಿಂಗ್ ಮಾಡೋದಕ್ಕೆ ಪರ್ಮಿಷನ್ನ ತಗೊಂಡಾಗಿದೆ, ಅದು ಹಾಗೇ ಆಗುತ್ತೆ. ಅದೊಂದು ರೀತಿ ಶಕ್ತಿ ಪ್ರದರ್ಶನದ ರೀತಿಯಲ್ಲಿ ಆಗುತ್ತೆ, ಸಿದ್ದರಾಮಯ್ಯನವರ ಬಲ ಪ್ರದರ್ಶನ ಅನ್ನೋ ರೀತಿಯಲ್ಲಿ ಆಗುತ್ತೆ. ಮತ್ತು ಬಹುತೇಕರು ಎಲ್ಲರೂ ಅದನ್ನು ಅಟೆಂಡ್ ಮಾಡೇ ಮಾಡ್ತಾರೆ. ಯಾಕೆ ಗೈರು ಹಾಜರಾಗ್ತಾರೆ ಹೇಳಿ? ಯಾರೆಲ್ಲ ಸಂಪುಟದಲ್ಲಿದ್ದಾರೋ ಅವರು ಸಚಿವ ಸಂಪುಟದಲ್ಲಿ ಸ್ಥಾನವನ್ನು ಉಳಿಸ್ಕೊಳ್ಬೇಕು ಅನ್ನುವ ಕಾರಣಕ್ಕಾಗಿ ಬರ್ತಾರೆ. ಯಾರೆಲ್ಲ ಸಚಿವ ಸ್ಥಾನವನ್ನು ಪಡಿಬೇಕು ಅಂತ ಇದ್ದಾರೋ ಅವರೆಲ್ಲರೂ ಕೂಡ ಸಿದ್ದರಾಮಯ್ಯನವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೇಗಾದರೂ ಮಾಡಿ ಸಚಿವ ಸಂಪುಟದಲ್ಲಿ ಸ್ಥಾನ ಪಡಿಬೇಕು ಅನ್ನುವ ಕಾರಣಕ್ಕಾಗಿ ಅವ್ರು ಬರ್ತಾರೆ. ಸೊ ಇನ್ನು ಎಲ್ಲೋ ಭಾಳ ಸೀನಿಯರ್ಗಳು, ಒಂದು ರೀತಿ don't care attitude ಇರುವಂಥವ್ರು ಕೆಲವರು ಇರ್ತಾರೆ, ಅಂಥವ್ರು ಬರದೇ ಹೋಗ್ಬೋದೇನೋ, ಅದು ಬೆರಳೆಣಿಕೆ ಎಷ್ಟು ಮಂದಿ. ಮತ್ತು DK Shivakumar ಅವರು ಉದ್ದೇಶಪೂರ್ವಕವಾಗಿ ಹೈಕಮಾಂಡ್ಗೆ ಒಂದು ಮೆಸೇಜ್ ಕನ್ವೆ ಮಾಡಬೇಕು ಅನ್ನುವ ಕಾರಣಕ್ಕಾಗಿಯೇ ತಮ್ಮ ಕಟ್ಟರ್ ಬೆಂಬಲಿಗರು ಕೆಲವರು ಗೈರು ಹಾಜರಾಗುವಂತೆ ನೋಡಿಕೊಂಡರು. ನೋಡಿ, ಹಾಗೆ ಆಗುತ್ತೆ ಅಂತ ಅಲ್ಲ, ಯಾಕಂದರೆ DK Shivakumar ಇದ್ರಲ್ಲಿ ಬಹಳ ಎಚ್ಚರಿಕೆ ಹೆಜ್ಜೆಯನ್ನು ಇಡ್ತಿದ್ದಾರೆ. ಮತ್ತು ಇದು ಹೈಕಮಾಂಡ್ನ ಗ್ರೀನ್ ಸಿಗ್ನಲ್ ಪಡೆದೇ ಮಾಡ್ತಿರುವಂಥ ಮೀಟಿಂಗ್ ಆಗ್ತಿರೋದ್ರಿಂದ ಏಕಾಏಕಿ ಆ ನಿರ್ಧಾರ ಮಾಡಲ್ಲ. ಆದರೆ ಎಲ್ಲವೂ ತಮ್ಮ ವಿರುದ್ಧ ಹೋಗ್ತಿದೆ ಅನ್ನೋದಾದರೆ ಆಗ ಅವ್ರು ಸುಮ್ಮನಿರಲ್ಲ. ಆ ರೀತಿಯ ಒಂದು ಸಂದೇಶ ರವಾನಿಸುವಂಥ ಪ್ರಯತ್ನವನ್ನು ಅವರು ಮಾಡಬಹುದು, ಅದು ಒನ್ ಆಫ್ the option. ಆದರೆ ನಿಜವಾದ ದಾಳವನ್ನು ಯಾವಾಗ DK Shivakumar ಅವರು ಉಳಿಸ್ತಾರೆ ಅಂದರೆ, ಅವರ ಪ್ಲಾನ್ ಇರೋದೇನು ಅಂದರೆ, ನೋಡಿ, ಈ ಸತಿ ಅದಕ್ಕೆ ಪ್ರತಿ ಪ್ಲಾನು ಕೂಡ ಬಹಳ ಹಿಂದೆ ತಯಾರು ಮಾಡಿಬಿಟ್ಟಿದ್ದಾರೆ ಈ ಕಡೆ ಸಿದ್ದರಾಮಯ್ಯನವರ ಟೀಮ್ ಕೂಡ. ಯಾಕಂದರೆ DK Shivakumar ಏನು ಮಾಡಬಹುದು, ಮ್ಯಾಕ್ಸ್ ಟು ಮ್ಯಾಕ್ಸ್ ಏನು ಮಾಡ್ಬೋದು ಅನ್ನೋದನ್ನು ಅವ್ರು ಲೆಕ್ಕ ಹಾಕ್ಬಿಟ್ಟಿದ್ದಾರೆ. DK Shivakumar ಅವ್ರ ಪ್ಲಾನ್ ಇರೋದು, ಒಂದು ವೇಳೆ ಎಲ್ಲವೂ ಸಿದ್ದರಾಮಯ್ಯನವರು ಹೇಳ್ದಂಗೆ ಹೈಕಮಾಂಡ್ ಮಾಡೋದಾದರೆ, ಅವ್ರು ಹೇಳಿದ ಹಾಗೆ ಸಚಿವ ಸಂಪುಟ ಪುನರ್ರಚನೆ, ಅವ್ರು ಹೇಳಿದ ಹಾಗೆ ಮೂವರು ಹೆಚ್ಚುವರಿ DCM, ಅವ್ರು ಹೇಳಿದ ಹಾಗೆ ಹೊಸ KPCC ಅಧ್ಯಕ್ಷರು, ಈ ರೀತಿ ಎಲ್ಲ ಆಗ್ತಾ ಹೋಗೋದಾದರೆ ಇನ್ನು ನಾವ್ಯಾಕಿರಬೇಕು ಅಂಥೇಳಿ ಅವರೇನು ಧ್ವನಿ ಎತ್ತಲ್ಲ, ಅವರ ಬೆಂಬಲಿಗರು ಕೆಲವರಿಂದ ರಾಜೀನಾಮೆಯ ಪತ್ರವನ್ನು ಹೈಕಮಾಂಡ್ಗೆ ಮುಟ್ಟುವ ಹಾಗೆ ನೋಡ್ಕೋತಾರೆ. ಈ ಕಡೆ ಇವರು ರೆಡಿಯಾಗಿದ್ದಾರೆ. ಅದಕ್ಕೋಸ್ಕರನೇ ನಿಮಗೆ ಗೊತ್ತಿರಲಿ, doctor G Parameshwar, Satish Jarkiholi, HC ಮಹಾದೇವಪ್ಪನವರು, doctor HC ಮಹಾದೇವಪ್ಪನವರು ಸಭೆ ನಡೆಸಿದ್ದು. ಪ್ರತಿತಂತ್ರ ನೋಡಿ, ಒಂದು ಡಿನ್ನರ್ ಮೀಟಿಂಗ್ಗೆ ಇದು ಪೂರ್ವಭಾವಿ ಸಭೆ, ಏನೆಲ್ಲ ಅಜೆಂಡಾ ಇರಬೇಕು, ಏನು ಮೆಸೇಜ್ ಕನ್ವೆ ಆಗಬೇಕು, ಏನು ಆ ಸಂದರ್ಭದಲ್ಲಿ ಕಮ್ಯುನಿಕೇಟ್ ಆಗಬೇಕು, ಹೊರಗಡೆ ಏನು ಸುದ್ದಿ ಆಗಬೇಕು, ಇವೆಲ್ಲವೂ ಚರ್ಚೆ ಆಗಿದೆ. ಮತ್ತು ಹೈಕಮಾಂಡ್ ಮುಂದೆ ನಾವು ಏನು ನಮ್ಮ ಅಜೆಂಡಾ ಏನು ಇಡಬೇಕು, ಏನು ಹೇಳಬೇಕು ಹೈಕಮಾಂಡ್ಗೆ, ಅದನ್ನು ತಯಾರು ಮಾಡ್ಕೊಂಡಿದ್ದಾರೆ. ಒಂದು ವೇಳೆ ಆ ಕಡೆಯಿಂದ ಪ್ರತಿದಾಳ ಏನು ಬರ್ಬೋದು, ಅವರು ಒಂದು ವೇಳೆ ರಾಜೀನಾಮೆಯ ಅಸ್ತ್ರವನ್ನು ಹೂಡಿದ್ರೆ ನಾವು ರೆಡಿ, ಎಲ್ಲದಕ್ಕೂ ರೆಡಿ ಅನ್ನೋ ಹಂತಕ್ಕೆ ಅವರು ಬಂದು ನಿಂತಿದ್ದಾರೆ. ಅದೇ ಕಾರಣಕ್ಕಾಗಿ ಹೇಳ್ತೀನಿ ಕೇಳಿ, ಈ ಬಾರಿ ಇದೆಲ್ಲ ನವೆಂಬರಲ್ಲಿ ಬಿಹಾರ್ ಚುನಾವಣೆ ನಂತರ ಒಂದು ತಾರಕವನ್ನು ಮುಟ್ಟಲಿದೆ ಈ ಬೆಳವಣಿಗೆ. ಈ ಬಾರಿ ಮೊದಲೆಲ್ಲ ಹೇಗೋ ಆರಂಭದಲ್ಲೇ ಹೈಕಮಾಂಡ್ ಪೋಸ್ಟ್ಪೋನ್ ಟ್ಯಾಕ್ಟಿಕ್ ಮಾಡಿಬಿಟ್ಟು ತಳ್ತಾ ಬರ್ತಾ ಇತ್ತು. ಆದರೆ ಈ ಬಾರಿ ಇಬ್ಬರು ಕೂಡ ಎರಡು ಟೀಮ್ ಕೇಳೋ ರೀತಿಯಲ್ಲಿಲ್ಲ. ಹೀಗಾಗಿ ಒಂದು ತಾರಕವನ್ನು ಮುಟ್ಟುತ್ತಿದ್ದು, ಅಂತಿಮವಾಗಿ ಏನಾಗುತ್ತೋ ಅದು ಆ ಹಂತದಲ್ಲಿ ಯಾರು ಯಾವ ರೀತಿಯಲ್ಲಿ ತಮ್ಮ ದಾಳವನ್ನು ಪ್ರಯೋಗಿಸಿ ಹೈಕಮಾಂಡ್ನ ಬಗ್ಗಿಸುವಲ್ಲಿ ಸಕ್ಸೀಡ್ ಆಗ್ತಾರೆ, ಅದ್ರ ಮೇಲೆ ನಿರ್ಧಾರ ಆಗುತ್ತೆ ಅನ್ನೋದು. ಆದರೆ ಎರಡು ಟೀಮು ಈ ಬಾರಿ ಮಾಡು ಇಲ್ಲವೇ ಮಡಿ ಹೋರಾಟಕ್ಕೆ ಇಳಿಲಿಕ್ಕೆ ರೆಡಿ ಆಗಿದೆ. ಏನಾದರೂ ಆಗಲಿ ತಾವು ಅಂದ್ಕೊಂಡಿದ್ದನ್ನು ಸಾಧಿಸಲೇಬೇಕು, ಆ ಲೆವೆಲಿಗೆ ಬಂದು ನಿಂತಿರೋದ್ರಿಂದನೇ ನವೆಂಬರ್ ಅಂತ್ಯದ ಹೊತ್ತಿಗೆ ಏನು ಬೇಕಾದರೂ ಆಗಬಹುದು ಅನ್ನುವ ಸಾಧ್ಯತೆ ಮೇಲ್ನೋಟಕ್ಕೆ ಗೋಚರಿಸ್ತಾ ಇರುವಂಥದ್ದು. DK Shivakumar ಅವರಿಗೇನು, ಅವರಷ್ಟೇ ಹೈಕಮಾಂಡಿಗೆ ಕೇಳೋದು, ನಂದೇನು 2.5 ವರ್ಷ ಆದ ನಂತರ ತಾನು CM ಆಗಬೇಕು ಅಂದರೆ ಈಗಾಗಲೇ ನನ್ನ ಬೆಂಬಲಿಗರೆಲ್ಲರೂ ಕೂಡ ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ. ನೀವು ಹೇಳಿದ್ದಕ್ಕೆ ನಾನು ಅವ್ರನ್ನ ಸುಮ್ಮನಿರಿಸಿದ್ದೀನಿ, ಇನ್ನವ್ರು ಸುಮ್ಮನಿರಲ್ಲ, ಅವರು ಎಲ್ಲ ತ್ಯಾಗಕ್ಕೂ ಸಿದ್ಧರಿದ್ದಾರೆ ಅನ್ನೋ ಸಂದೇಶವನ್ನು ಅವರು ಈಗಾಗಲೇ ರವಾನೆ ಮಾಡಲಿಕ್ಕೆ ರೆಡಿ ಆಗಿದ್ದಾರೆ. ಸೊ ಹೀಗಾಗಿ ಒಂದು ಮದಗಜಗಳ ಕಾಳಗ ನಡೆಯುತ್ತೆ, ಸಂಘರ್ಷ ಆಗುತ್ತೆ, ಅಂತಿಮವಾಗಿ ಏನು ಬೇಕಾದರೂ ಆಗ್ಬೋದು, ಎನಿಥಿಂಗ್ ಮೇ ಹ್ಯಾಪನ್. ಹೈಕಮಾಂಡ್ ಒಂದಂತೂ ನಿಜ, ಹೈಕಮಾಂಡ್ ಈ ಚುನಾವಣೆಯ ನಂತರ, ಬಿಹಾರದ ಚುನಾವಣೆಯ ನಂತರ ಕರ್ನಾಟಕ ರಾಜ್ಯದ ವಿಚಾರಕ್ಕೆ ಎಂಟರ್ ಆಗುತ್ತೆ ಮತ್ತು ಸ್ವಲ್ಪ ಇಕ್ಕಟ್ಟಲ್ಲೂ ಸಿಕ್ಕಾಕೊಳ್ಳುತ್ತದು. ತೀರ್ಮಾನವನ್ನು ಏಕಾಏಕಿ ಮಾಡಲಿಕ್ಕೆ ಆಗೋದಿಲ್ಲ. ಅವರನ್ನೂ ಸಮಾಧಾನ ಮಾಡಿ, ಇವ್ರು ಹೇಳಿದ ಹಾಗೆಯೂ ಎಲ್ಲ ಆಗ್ತಾ ಇದೆ ಅನ್ನುವಂತೆ ತಂದು, ಅವರಿಗೂ ಕೂಡ ನಿಮ್ಮ ಬೆಂಬಲಿಗರಿಗೂ ಸ್ಥಾನಮಾನ ಸಿಗ್ತಾ ಇದೆ ಅನ್ನುವಂಥ ಮೆಸೇಜ್ ಕೊಟ್ಟು ಆ ರೀತಿ ಬ್ಯಾಲೆನ್ಸ್ ಮಾಡುವಂತಹ ಒಂದು ಪ್ರಯತ್ನಕ್ಕೆ ಹೈಕಮಾಂಡ್ ಕೈ ಹಾಕೋದು ಖಂಡಿತ. ಆದರೆ ಅದರಲ್ಲಿ ಎಷ್ಟರ ಮಟ್ಟಿಗೆ ಸಕ್ಸೀಡ್ ಆಗ್ತಾರೆ, ಯಾರ್ಯಾರು ತಿರುಗಿ ಬೀಳ್ತಾರೆ, ಅದೆಲ್ಲವನ್ನು ಆಧರಿಸಿ ಸರ್ಕಾರದ ಭವಿಷ್ಯ ಹಾಗೂ ನವೆಂಬರ್ ಕ್ರಾಂತಿ ಯಾವ ರೂಪದಲ್ಲಾಗುತ್ತೆ ಅನ್ನೋದು ತೀರ್ಮಾನ ಆಗುತ್ತೆ. ನಿಮ್ಮ ಪ್ರಕಾರ ಯಾರದು ಮೇಲುಗೈ ಆಗ್ಬೋದು? ಸಿದ್ದರಾಮಯ್ಯನವರ ಟೀಮ್ದು, DK Shivakumar ಟೀಮ್ದು? ಸಿದ್ದರಾಮಯ್ಯನವರು ಈಗಾಗಲೇ ಪ್ಲ್ಯಾನ್ ಮಾಡಿರೋ ಪ್ರಕಾರ ಸಚಿವ ಸಂಪುಟ ಪುನರ್ರಚನೆ ಮಾಡೋದ್ರಲ್ಲಿ ಅವರು ಸಕ್ಸೀಡ್ ಆಗ್ಬೋದಾ? ಅವರು ಅಂದುಕೊಂಡ ಹಾಗೆ ಮೂವರು ಹೆಚ್ಚುವರಿ DCMಗಳು, KPCC ಅಧ್ಯಕ್ಷರ ಬದಲಾವಣೆ ಎಲ್ಲವೂ ಕೂಡ ಆಗ್ಬೋದಾ? ಅಥವಾ DK Shivakumar ಅವರು ನಿರೀಕ್ಷೆ ಮಾಡಿದ ಹಾಗೆ ಮುಖ್ಯಮಂತ್ರಿಗಳ ಬದಲಾವಣೆಯೇ ಆಗಬಹುದಾ? ಅಥವಾ ಇಬ್ಬರ ಜಗಳ ಮೂರನೇ ಅವನಿಗೆ ಲಾಭ ಅನ್ನುವ ಹಾಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತೊಬ್ಬರು ಬಂದು ಪ್ರತಿಷ್ಠಾಪಿತಗೊಳ್ಳಬಹುದಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.